Hi hello friends, welcome back to Anju Lekha vlogs. ಇವತ್ತು ನಾನು ಯುಗಾದಿ ಹೊಸತೊಡ್ಕೆಗೆ ಸ್ಪೆಷಲ್ಲಾಗಿ ಪ್ರಾನ್ಸ್ ಕಬಾಬ್ ಮಾಡ್ತಿದ್ದೀನಿ. ಇದು ಅರ್ಧ ಕೆಜಿ ಇದೆ. ಮತ್ತು ಇವಾಗ ನಾನು ಇಂಗ್ರೀಡಿಯೆಂಟ್ಸ್ ಏನೇನು ಮಾಡ್ತಾರೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಮೊಟ್ಟೆ ಇದೆ. ಒಂದು ಮೊಟ್ಟೆ, ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ, ಮತ್ತು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಮತ್ತು ಇದು ನಾವು ಕಬಾಬ್ ಪುಡಿ ಯೂಸ್ ಮಾಡ್ತೀವಲ್ಲ ಅದೇ. ಕಾರ್ನ್ಫ್ಲೋರು ನಾವು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಬನ್ನಿ ಮಾಡೋಣ.
ಮೊಟ್ಟೆ ಹೊಡಿಯೋದು ಹಂಗ ಲಡ್ಡು ಥೋ, ಏನು ಲಡ್ಡು ಮೊಟ್ಟೆ ಹೊಡಿಯಕ್ಕೆ ಬರಲ್ಲ.
ಫುಲ್ ನೋಡಿ, ಇದು ಫುಲ್ ಹಾಕ್ಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ನಿಧಾನಕ್ಕೆ ಹಾಕು.
ಹಾಕ್ ಹಂಗೆ ಬಗ್ಸು. ಏನು ಲಡ್ಡು ಸುಮ್ಮನೆ
ಅರಿಶಿನ ಪುಡಿ, ನೋಡಿ ಇದು ಅರ್ಧ ಸ್ಪೂನ್ ಸಾಕು. ಒಂದು ಸ್ಪೂನ್ ಎಣ್ಣೆ ಹಾಕಬೇಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಕೈಯಲ್ಲಿ
ನನ್ನ ಕೈ ಉರಿಯುತ್ತೆ ಅಂತ ನಾನು ಸ್ಪೂನಲ್ಲಿ ಮಾಡ್ಕೊತಿದ್ದೀನಿ. ನೀವು ಬೇಕಿದ್ರೆ ಕೈಯಲ್ಲಿ ಕಳಿಸ್ಕೊಳ್ಳಿ.
ಸುಮ್ಮನೆ ತರಲೆ ಮಾತಾಡ್ತೀಯಾ, ಕೈಯಲ್ಲಿ ಕಲಸು ನಿಂಗೆ ತಾಕತ್ತಿದ್ರೆ. ನಿದ್ದ
ಹಿಂಗಟ್ಟು ಕಲಸು.
ನೋಡಿ ಈ ಥರ ಇನ್ನೂ ಸ್ವಲ್ಪ ನೀಟಾಗಿ ಮಿಕ್ಸ್ ಆಗಬೇಕಿದು. ನೀವು ನೀರು ಹಾಕ್ಬಾರ್ದು ನೋಡಿ. ಮತ್ತು ಇದು ಕರಿಬೇವು ಫ್ಲೇವರ್ ಜಾಸ್ತಿ ಕೊಡುತ್ತೆ, ಚೆನ್ನಾಗಿ ಇರುತ್ತೆ ಅಂತ ನಾವು ಹಾಕ್ತಿದ್ದೀವಿ. ಪ್ರಾನ್ಸ್ ಹಾಕೋಣ. ನೋಡಿ, ಇದು ಫುಲ್ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ನಾವು.
ನೋಡಿ,
ಕೈಯಲ್ಲಿ ಕಲಸೋ.
ಇಷ್ಟು ಮಾತಾಡ್ತೀಯಲ್ಲ ತರಲೆ ಮಾತು, ಕೈಯಲ್ಲಿ ಕಲಸು.
ಕೈಯಲ್ಲಿ ಉರಿಯುತ್ತೆ, ಅದಕ್ಕೆ ನಾನು ಸ್ಪೂನಲ್ಲೇ ಕಲಿಸ್ಕೊಂತೀನಿ. ನೋಡಿ,
ತಿಂದರೆ ಏನೂ ಆಗಲ್ಲ ತಾನೇ?
ಏನೂ ಆಗಲ್ಲ.
Loose motion.
ಹ್ಞೂ.
ಅದೇನು ಅವ್ರು ಮಾಡಿಲ್ಲ, ಪುಡಿ ಎಲ್ಲ ಅಂಗಡಿಯವ್ರು ತಾನೇ ಮಾಡಿರ್ತಾರೆ.
ಏನೋ ನಿನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ತಿಂತೀವಪ್ಪ.
ನಾನು ಮಾಡಿರೋದು ತಿನ್ರಿ, ನೀವು ಮಾಡಿರೋದು ತಿನ್ಬೇಡಿ.
ಗಂಟೆ ಮ್ಯಾರಿನೇಟ್ ಆಗೋಕ್ಕೆ
ಬಿಡಬೇಕು. ಪ್ಲೇಟ್ ಮುಚ್ಚಬೇಡಿ. ಮುಚ್ಚೋಣ ಮುಚ್ಚೋಣ.
ಮುಚ್ಚಬೇಡ್ರಿ ಅಂದ್ಬಿಟ್ಟು ಮುಚ್ಚಾನ ಮುಚ್ಚಾನ.
ನೋಡು ಎಂಥ ಕೆಲಸ ಮಾಡ್ತೀಯ.
ಬಾಳೆ ಎಲೆಲ್ಲ ಮುಚ್ಕೊಂತೀವಿ ನಾವು. ನೋಡಿ, ಇದು ಈ ಕಡೆ ಮಸಾಲೆ ಇರೋದೆಲ್ಲ ಎಲ್ಲೆಲ್ಲ ಹತ್ತಿಲ್ವೋ ಅಲ್ಲೆಲ್ಲ ಹಾಕ್ಕೊಳ್ಳಿ ನೀವು.
ಹೋಯ್ತು ತಗೋ.
ನೋಡಿ, ಇವಾಗ ಬಾಳೆ ಎಲೆ ಮುಚ್ಬಿಡೋಣ.
ಉಲ್ಟಾ ಏನ್ ಲಡ್ಡು ನೀನು?
ಎಷ್ಟು ಸಾಯಂಕಾಲ ತನಕ ಬಿಡ್ಬೇಕಾ?
ಇಲ್ಲ, 5 ನಿಮಿಷ ಬಿಡಿ ಸಾಕು.
ಇವಾಗ ತಾನೇ ಅರ್ಧ ಗಂಟೆ ಅಂದರೆ
5 ನಿಮಿಷ ಸಾಕು.
ಎಷ್ಟೊತ್ತು ಬಿಡ್ಬೇಕು ಕರೆಕ್ಟಾಗಿ ಹೇಳು.
ಅರ್ಧ ಗಂಟೆ ಬಿಡಿ,
ಹ್ಞೂ ಆಯಿತು.
ಏನ್ ಲಡ್ಡು ಒಂದೊಂದ್ಸರಿ.
ಆಮೇಲೆ ಮತ್ತೆ
ಆಮೇಲೆ ಸಿಗೋಣ. ಮತ್ತೆ ಇದು ಎಣ್ಣೆಗೆ ಹಾಕ್ತೀವಲ್ಲ, ಅವಾಗ ಸಿಗೋಣ. ಬಾಯ್.
ಅರ್ಧ ಗಂಟೆ ಬಿಟ್ಟು ಸಿಗ್ತೀಯಾ? ಅರ್ಧ ಗಂಟೆ ಎಲ್ಲೋಗ್ತೀಯಾ?
ಎಲ್ಲೇ ಇರ್ತೀನಿ, ಎಲ್ಲೇ ಹೋಗ್ತೀನಿ. ಇದು ಆವಾಗಲೇ ಅರ್ಧ ಗಂಟೆ ಮ್ಯಾರಿನೇಟ್ ಆಗಕ್ಕೆ ಇಕ್ಕಿದ್ನಲ್ಲ, ಇದು ಇವಾಗ ಆಗಿದೆ. ಇದನ್ನ ಕಬಾಬ್ ಮಾಡೋಕ್ಕೆ ಅಂತ ಇಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ. ಬನ್ನಿ ಕಬಾಬ್ ಮಾಡೋಣ.
ಎಣ್ಣೆ ಕಾಯ್ದೈತಾ?
ಭಯ ಆಯ್ತಾಯ್ತು ಸಿಡಿದ್ರೆ ಅಂತ.
ಕೈ ಇಕ್ಬಿಟ್ಟು ನೋಡು.
ಹಾಕ್ಲಾ?
ನಾನು ಅಡುಗೆ ಮಾಡ್ತೀನಿ, ನಾನು ಅಡುಗೆ ಮಾಡ್ತೀನಿ ಅಂತೀಯಾ?
ಹಿಂಗೆ ನಾನು ನೀನು ಅಡುಗೆ ಮಾಡೋದು.
ನೋಡು, ಹಿಂಗೆ ಉಲ್ಟಾ ತಿರ್ಗಸಾಕ್ತೀನಿ ನಾವು.
ಎಲ್ಲ ಬಿಟ್ಬಿಟ್ಟಿದ್ಯಾ?
ಯಾಕೆ ಲಡ್ಡು ಹಿಂಗೆ ರೆಡಿ ಆಗಿರೋದು?
ರೀಲ್ಸ್.
ಎರಡೇನಾ?
ಮೂರು.
ಹ್ಮ್.
ಒಂದು ಕರಿಬೇವು ಹಾಕೋಣ, ಫ್ಲೇವರ್ ಬರಲಿ.
ಏಯ್, ಸಿಡಿತೈತೆ.
ಅಮ್ಮ ಮತ್ತೆ.
ಹಾಕ್ತೀನಿ.
ಹೆಂಗ್ ಕಾಣ್ತಿದ್ಯಾ ಗೊತ್ತಾ?
ಏಯ್!
ಹೆಂಗ್ ಕಾಣ್ತಿದ್ಯಾ ಗೊತ್ತಾ? ಹಾಂ, ಅಜ್ಜಿ, ನಮ್ಮ ಅಜ್ಜಿ ಥರ ಕಾಣ್ತಿದ್ಯ.
ಹಾಕ್ಲಾ?
ಬೆಂದೈತಾ?
ಗೊತ್ತಿಲ್ಲ, ತಿಂದು ನೋಡಿದ್ಮೇಲೆ ಗೊತ್ತಾಗ.
ಇನ್ನ ಒಂಚೂರು ಬೇಯಿಸ್ಲಪ್ಪ.
ನೋಡ್ಬಾ ಇಲ್ಲಿ, ಪುಟ್ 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 ಪಟ ಪಟ. ಓ, ತಾಳ್ಮೆಯಿಂದ ನೋಡಿ, ಮೂರೇ ಹಾಕಿರೋದು ನಾನು.
ವಾವ್, ಚೆನ್ನಾಗೈತೆ.
ಟೇಸ್ಟ್ ನೋಡಿ, ಬಿಸಿ ಬಿಸಿ ಪ್ರಾನ್ಸ್ ಕಬಾಬ್ ಮಾಡ್ತಾ ನೋಡ್ತಾ ಇರಿ, ಮಾಡ್ಕೊಂಡು ತಿಂತಾ ಇರಿ. ನೋಡಿ, ನಾನು ಮಾಡಿರೋ ಕಬಾಬ್.
ಎಲ್ಲ ಅಮ್ಮನ ಹತ್ರ ಹೇಳ್ಸ್ಕೊಂಡು.
ಇಲ್ಲ.
ಮೂಗಿನ ಮಾತಾಡು.
ನೋಡಿ, ಆಹಾ, ಘಮ ಘಮ ಅಂತ ಇದೆ.
ಹ್ಞೂ, ಆಮೇಲೆ
ಮನೆ ಫುಲ್ ಸ್ಮೆಲ್ ಹೊಡಿತಾ ಐತೆ.
ಘಮ ಘಮ ಸ್ಮೆಲ್, ಮನೆ ಫುಲ್ಲು ಸುಟ್ಟೋತೈತೆ.
ನೀನು ತಿಂದ?
ತಿಂದೆ.
ಹೆಂಗಿತ್ತು?
ಸೂಪರ್.
ಹಂಗೆ ಇಟ್ಕೊ.